ಇವು ಹಾಡಗಳಲ್ರಿ ಅವ್ವ. ಹಾಡನಲ್ಲಿ ತಾಯಿ ತಂದೆ ಸ್ಮರಣೆ ಇರಬೇಕು, ಹಾಡಿನಲ್ಲಿ ಗುರುವಿನ ನಾಮಸ್ಮರಣೆ ಇರಬೇಕು, ಸಮಾಜದ ಚಿಂತನೆ ಇರಬೇಕು, ದೇಶಾಭಿಮಾನದ ಕಿಚ್ಚಿರಬೇಕು. ಅಂಥವಕ್ಕೆ ಹಾಡ ಅಂತ ಕರೀತಾರೆ. ಸುಮ್ಮನೆ ಸಿಕ್ಕವಕ್ಕೆ ಹಾಡ ಅನ್ನಲ್ಲ. ಎಂಥ ವೇದಿಕೆ ನೋಡ್ರಿ, ಅಪ್ಪವ್ರು ಹೇಳಿದ್ರಲ್ಲ, ಎಷ್ಟು ಸ್ವಚ್ಛ ಇಟ್ಟಾರ, ಎಷ್ಟು ಕ್ಲೀನ್ ಇಟ್ಟಾರ, ಏನು ಇದರಲ್ಲಿ ಎಲ್ಲರೂ ಕೂಡಿಕೊಂಡು ಮಾಡ್ತಾ ಇದ್ದೀರಿ. ಇದು ಈ ಈ ಈ ತಾಯಿಯ ಸ್ಮರಣೆ ಅಂದ್ರೆ ಸುಮ್ಮನೆ ಸಾಮಾನ್ಯ ಅಲ್ಲ. ಒಬ್ಬರು ಇಲ್ಲಿ ಕುಡ್ದವ್ರು ಬಂದಿಲ್ಲ, ಕಿದೇಟು ಖುಷಿ ಅದ ರೀ. ಒಂದೊಂದು ಊರಿಗೆ ಹೋರಿ ನೀವು, ಒಂದು 4 ತಿಂಗಳಿಂದ ಒಂದು ಊರಿಗೆ ಹೋಗಿನಿ, ನನಗೆ ಯಾವ ಕರ್ಕೊಂಡು ಹೋಗ್ಯಾನ ಅವನೇ ಒಂದು ಅರ್ಧ ತಾಸು ಒಂದು ಕಡೆ ಕುಂದರ್ಸಿ, ಗುಂಡಣ್ಣ ನೀವು ಇಲ್ಲಿ ಕುಂದರ್ಸಿ ಕುಂದ್ರ ಅಂತೇಳಿ ಹೋಗಿ ಮಗ ಒಂದು ತಾಸು ಬಿಟ್ಟು ಬಂದಾನ. ಸರ್ ಕಾರ್ಯಕ್ರಮ ಯಾವಾಗ ರೀ ಅಂದೆ ನಾ ಅವನಿಗೆ. ನಿನಗಿಲ್ಲಿ ಯಾವ ಕರ್ಸ್ಯಾನ, ಯಾರು ಕರ್ಸ್ಯಾರ ಸರ್, ನೀವೇ ಕರ್ಕೊಂಬಂದಿರಲ್ರಿ ಹಿಂಗೆ ಎದಕ್ಕೆ ಬಂದಿದ್ದು ಮಗನೇ? ಅದೇ ಸರ್ ಕಾಮಿಡಿ ಮಾಡೋ ಸಲುವಾಗಿ ಬಂದೀನಿ. ಏನು ಕಾಮಿಡಿ ಮಾಡ್ತಲೇ ಅವ ಕರ್ಕೊಂಡು ಹೋದವನೇ, ಕರ್ಕೊಂಡು ಹೋದವನಿಗೆ ನಾ ಯಾರು ಅನ್ನೋದು ಗೊತ್ತಾಗಲಾಗ್ಯದ್ರಿ ಅವನಿಗೆ. ಬಂದು ಆದ್ರೆ ಒಂದು 10-15 ಬಂದು ಇದ್ದೊಡ್ರದಾಗ ಕುಡ್ದೇವು ತಿಂದೇವು ಬಂದ್ಕೆ, ಏ ಯಾರು ಬಂದಲ್ಲೇ ಅವ ಯಾವ ಬಂದನ, ಅದು ಏನೋ ಕಾಮಿಡಿ ಮಾಡ್ತಾನಂತಲೇ ಮಾಡಂತೇಳು ಒದರಂತೇಳು. ನಾನು ಒದರ್ಲಕ್ಕೆ ನಾಯಿಗೆ ಹುಟ್ಟಿನೇ? ಹಾ, ಮಾತು ಸುಮ್ಮ ಆಡ್ತಾವಂದ್ರೆ ಆಡ್ತಾರ್ರಿ. ಅವು ಮಾತಿನಲ್ಲಿ ಸ್ವಲ್ಪ ಆದ್ರೂ ಅಪ್ಪವ್ರ ವಚನ ಸಾಹಿತ್ಯದ ಚಿಂತನೆ ಹೇಳುವಾಗ what to talk, when to talk, where to talk, how to talk, how much to talk, ಮಾತುಗಳು ಹಿತವಾಗಿ, ಮಿತವಾಗಿ, ಲೌಕಿಕವಾಗಿ, ಸಂಕಟರಹಿತವಾಗಿ, ಸಂತಸಭರಿತವಾಗಿ, ಪ್ರಜ್ಞಾಪೂರ್ವಕವಾಗಿ, ವಾಸ್ತವಿಕ ನೆಲೆಗಟ್ಟಿಗೆ ಹತ್ತಿರವಾದ ಮಾತುಗಳು ಈ ಸಮಾಜವನ್ನು ಬೆಳಗಿಸುತ್ತವೆ. ಅಂಥ ಮಾತು ವಚನ ಸಾಹಿತ್ಯದಲ್ಲಿದೆ ತಾಯಂದ್ರೆ. ಬಸವಣ್ಣನವರು ಮನೆಗೆ ಕಳ್ಳ ಬಂದಾಗ ನೀಲಾಂಬಿಕೆ ತಾಯಿ ಹೇಳಿರ್ತಕ್ಕಂಥ ಗಂಡ ಹೆಂಡತಿಯ ಪಾತ್ರ ಎಷ್ಟು ಅದು ಭಗವಂತನಿಗೆ ಪ್ರೀತಿಯ ಪಾತ್ರ. ಮಾತುಗಳು ಇಂತಲ್ಲಿರ್ಬೇಕ್ರಿ ಅವ್ವ, ನಿಮ್ಮೂರಾಗ ಇರ್ಲಿಕ್ಕಿಲ್ಲ, ಒಂದೊಂದು ಕಡೆ ನೋಡ್ಬೇಕ್ರಿ. ಆಕೆ ಅತ್ತೆ ಅದಕ್ಕೆ ಏನಂತಾಳ, ಅಬಾಬಾಬಾಬಾಬಾಬಾಬಾಬಾ ಈ ಮನೆಗೆ ಏನಿರ್ಲಿಲ್ಲ, ನಾ ಬಂದ ಮೇಲೆ ಚಂದ ಆಯ್ತು. ಈ ಮನೆಗೆ ಏನೇನೇನೂ ಇರ್ಲಿಲ್ಲ, ನಾ ಬಂದ ಮೇಲೆ ಚಂದ ಆಯ್ತು. ಈಕೆ ಸೊಸಿ ಏನಂತಾಳ, ನಮ್ಮ ಅತ್ತೆ ಸಹಾಯತನ ಇದು ಸುಧಾರಾಸಲ್ಲ, ಮತ್ತೆ ಇದು ಮನೆ ಸುಧಾರಾಸದ ಯಾವಾಗ? ನಮ್ಮೂರಾಗನು ನಮ್ಮವ್ವ ನಮ್ಮವ್ವಗ ಹೊಟ್ಟೆ ನಮ್ಮ ಆಯಿ ಕೆಲಸ ಹಚ್ತಿದಿಲ್ರಿ. ಅತ್ತಿ ಸೊಸಿ ಹಿಂಗ ಇದ್ದಂಗೆ ಇದ್ರಿ ಅವ್ವ, ಹಿಂಗ ನಮ್ಮವ್ವನಂಗ ಹಿಂಗ ಇದ್ದಂಗೆ ಇದ್ದಳು ನಮ್ಮ ಆಯಿ ನಮ್ಮವ್ವ. ಆವಾಗ ನಮ್ಮವ್ವ ನಮ್ಮ ಆಯಿ ನಾವೆಲ್ಲ 4ನೇ 5ನೇ ಇದ್ದಾಗ ರೊಟ್ಟಿ ಮಾಡ್ತಿದ್ವು, ಒಲಿ ಹಚ್ತಿದ್ವು, ಬುಷ್ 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 ಅಂತೇಳಿ ಒಲಿ ಊದಿ ಕೇಸಿ ರೊಟ್ಟಿ ಮಾಡ್ತಿದ್ವು. ಹಂಗೆ ಮಳೆಗಾಲ ಚಳಿಗಾಲ ಬರ್ತಿತ್ತು, ಒಂದೊಂದು ಸರ್ತಿ ನಮ್ಮ ಆಯಿಗೆ ನೆಗಡಿ ಬರ್ತಿತ್ತು, ಅದೇ ಹಿಂಗೆ ತೊಗೊಂಡು ಮೂಗಿಗೆ ಒರೆಸ್ಕೋತಿದ್ದಳು, ಹಂಗೆ ಮಾಡಿ ಹಂಗೆ ರೊಟ್ಟಿ ಬಡಿತಿದ್ದಳು. ನಾವು ಹಂಗೆ ತಿಂತಿದ್ದೆವು, ರೊಟ್ಟಿ ಏಟು ಹುಳಿ ಹುಳಿಯವ ಅಂತಿದ್ದೆವು, ಅದೇ ಚಂದ ಹತ್ತಿತ್ತು. ಹಂಗೆ ತಿನ್ನೋದೆ ತಿನ್ನೋದು ತಿನ್ನೋದೆ ತಿನ್ನೋದು ಹಂಗೆ ಒಮ್ಮೊಮ್ಮೆ ತಲೆ ತುರ್ಸ್ಕೋತಿದ್ದಳು, ತಲೆ ತುರ್ಸ್ಕೋತೀನಿ ಒಳಗಿನ ಏನು ಬರ್ತೀವು ಹಂಗೆ ರೊಟ್ಟಿಯಾಗಿ ಬಡಿತಿದ್ದಳು.
ಅವು ನಾವು ಇಲ್ಲಿ ತನ ಬಿಳಿ ಎಳ್ಳು ನೋಡಿ ಕರಿ ಎಳ್ಳೆ ನೋಡಿಲ್ಲ ಅಂತ ಹಂಗೆ ತಿಂತಿದ್ದೇವಿ. ಅವು ಏನ್ರಿ ಅದು ಆ ವಾತಾವರಣ, ಆ ಅತ್ತೆ ಸೊಸಿ ಏಟ್ ಅಭಿಮಾನ, ಏನು ಸುದ್ದಿ. ಈಗ ಎಲ್ಲವೆಲ್ಲ ಹೋಗ್ಯಾವ್ರಿ, ಎಲ್ಲರೂ ಸಿಟಿ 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 ಸೇರಿ ಅದು ಮುಗಿದು ಹೋಗ್ಯದ್ರಿ ಕತಿ. ಅಂತ ಸಿಟಿಯಲ್ಲಿ ಇದ್ರೂ ಕೂಡ ಇವತ್ತು ನೀವು ಎಷ್ಟೋ ಜನ ಇವತ್ತು ಈ ಊರಿನ ಕೀರ್ತಿಯನ್ನು ಹೆಚ್ಚಿಗೆ ಮಾಡ್ತಾ ಇದ್ದೀರಿ. ಇದು ಸುಮ್ಮನೆ ಸಾಮಾನ್ಯ ಅಲ್ಲ. ಅವ ಬರದೆ ಬಂದ ಅಂದ, ಏಯ್ ಕಾಮಿಡಿ ಮಾಡ್ತಾನಂತಲೇ ಮಾಡಂತೇಳ ಅವ್ನಿಗೆ ಮಾಡಂತೇಳ. ಸರ್, ಕಾಮಿಡಿ ಮಾಡ್ಬೇಕಂದ್ರೆ ವೇದಿಕೆ ಇಲ್ಲ, ಪ್ರೇಕ್ಷಕರ ಸಮಸ್ಯೆ ಇದೆ, ನಾವು ಹ್ಯಾಂಗ್ ಕಾಮಿಡಿ ಮಾಡ್ಬೇಕು ಅನ್ನಟ್ಟಿಗೆನೆ, ಏ ಅವ ಏನೋ ಕಾಮಿಡಿ ಮಾಡ್ತಾನಂತಲೇ ಒಂದು ಟ್ರ್ಯಾಕ್ಟರ್ ಟ್ರಾಲಿ ತೊಗೊಂಬರ್ರಿ ಅಂತೇಳಿ ಒಂದು ಟ್ರಾಲಿ ನಿಂತಿತ್ರಿ ಟ್ರ್ಯಾಕ್ಟರ್. ಏರಿದ್ರ ಮ್ಯಾಲೆ ಏರಂದ್ರು, ಒಳಗೊಂದು ಕುರ್ಚಿ ಇಟ್ಟಾರ್ರಿ. ನಾವು ಒಳಗೆ ಕುಂದುರ್ಸಿ ಮುಗುಲ್ಯಾಗ ಹಳ್ಳಿ ಗಿಳ್ಳಿ ಒತ್ತಿ ಕೇಸಿ ಊರಾಗ ಹೆಣ ಮಾಡಿ ಮೆರೆಸ್ತವೇನಂತ ಹತ್ತಿತ್ತು ನನಗೆ. ಇವನು ಎಂಥ ಊರಿಗಾರೆ ಬಂದು ಹೋಯಪ್ಪ ಅಂತೇಳಿ, ಏನಾರೇ ಅಂದ್ರೆ ಹೊಡಿತಾರ ಅಂತೇಳಿ ಏರ್ದ ಹಂಗೆ ಟ್ರ್ಯಾಕ್ಟರ್ ಟ್ರಾಲಿ ಮೇಲೆ ಏರಿದ್ರು ಪ್ಲೇನೆ. ಏ ಒದರಲೇ ಒದರು, ಮೈಕೆ ಅದು ಯಾರಿಗೆ ಕೇಳಲಾಗ್ಯದ್ರಿ ಅಂತ ಮೈಕಿತ್ತು. ನಿಮ್ಮನ್ನು ನೋಡಿದರೆ ಹೀಗೇ ನೋಡ್ಬೇಕನ್ನಿಸ್ತದೆ, ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ತಲೆಬಾಗಿದ್ದೇನೆ ಅಂತ ಈಟೆ ಅಂದಿನಿ. ಇನ್ನೊಬ್ಬ ಬಂದ, ಏಯ್ ನಿಂದ್ರಸೋ ಮಗನೇ, ಅವಂದು ಒಂದೇ ಟ್ರ್ಯಾಲಿ ಯಾಕೆ ನಮ್ಮದೊಂದು ಟ್ರ್ಯಾಲಿ ತರ್ತೀವಿ ಅಂದ್ರು. ಅದು ಎಲ್ಲೋ ಇತ್ರಪ್ಪ ತಂದು ಅಡ್ಡು ಟ್ರ್ಯಾಲಿ ಹಚ್ಚಿದ್ರು. ನಾ ಅಂದೆ ವೇದಿಕೆ ಸಣ್ಣದಾಗ್ತದಂತೇಳಿ ಮತ್ತೊಂದು ವೇದಿಕೆಯನ್ನು ತಂದು ಹಚ್ಚಿದ್ರು. ಇದು ಬಹಳ ಸಂತೋಷದ ಸಂಭ್ರಮ, ನನಗೆ ಬಹಳ ಖುಷಿ ಆಗ್ತಾ ಇದೆ ಅಂತ ಈಟೆ ಅಂದೇನಿ. ಒಬ್ಬರು ಗಂಡ ಹೆಂಡತಿ ಬಂದ್ರು, ಅವರು ಏ ನಿಂದ್ರಸೋ ಮಗನೇ, ನಾ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆದಂದ್ರೆ ಊರೇ ಬದಲಾಯಿಸ್ತೀನಿ, MLA ಆದಂದ್ರೆ ನನ್ನ ಮತಕ್ಷೇತ್ರ ಬದಲಾಯಿಸ್ತೀನಿ, ಮಿನಿಸ್ಟರ್ ಆದಂದ್ರೆ ನನ್ನ ಖಾತಾನೇ ಬದಲಾಯಿಸ್ತೀನಿ, CM ಆದ್ರೆ ರಾಜ್ಯನೇ ಬದಲಾಯಿಸ್ತೀನಿ ಅಂತ ಅವ ಅಲ್ಲಾಗತ್ತನ್ರಿ. ಮಗಲಾಗೆ ಅವನ ಹೆಂಡತಿ ಅದಾಳ. ಥೂ ನಿನ್ನ ಬಾಯಿದಾಗ ಮಣ್ಣು ಹಾಕ್ಲಿ, ಏನು ಬದಲಾಯಿಸ್ತಿ? ಲುಂಗಿ ಹಾಕೊಂಬದ್ ಬಿಟ್ಟು ನನ್ನ ಲಂಗ ಹಾಕೊಂಡಿದಿ, ಮದು ಅದು ಬದಲಾಸ್ ಅಂದಳು. ನಿಷೇಧಾಗ ಹಾಕಿಂದು ಲಂಗ ಹಾಕೊಂಡು ಬಂದ ನನ್ನ ಮಗ ಇವ. ಇವು ದೇಶ ಬದಲಾಯಿಸ್ತಾವ? ಹಾ ಇರ್ತಾವ್ರಿ, ಹಂಗೆ ಹುಟ್ಟಿರ್ತಾವ, ಹಂಗೆ ಹಂಗೆ ನಡೆಯಂಗೆ ನಡೆದಿರ್ತಾವ. ಅನ್ಕೊಂಡ ಅನ್ಕೊಂಡ ಎಲ್ಲರೂ ಶಾಂತ ಆಗ್ಬೇಕು ಶಾಂತ ಆಗ್ಬೇಕು ಅನ್ಕೋತಾ ಅನ್ಕೋತಾನೆ ನೋಡ್ರಿ, ಅವರು ಕೂಡ ನನಗೆ ಉಪದ್ರು. ಇಂಥ ಜನ ಇರೋದು ಬಹಳ ಕಡಿಮೆ ಅಂತ ಹಾಂಗೆ ಹೆಂಗೆ ಅಲ್ಲಾಕತ್ತೇನ್ರಿ. ಅವ ಎದುರು ಕುಂತಾವೇನಂತ, ಏ ಮಗನೇ ಎಡತನ ಆಯ್ತು ನೋಡ್ಲಾಕತ್ತೀನಿ, ಎಡ್ಡು ಕಾಲ ಅವ್ರ ಟ್ರ್ಯಾಲಿ ಮೇಲೆ ಇಟ್ಟಿದಲ್ಲೇ ಮಗನೇ, ನಮ್ಮ ಟ್ರ್ಯಾಲಿ ಮೇಲೆ ಒಂದಿಡು, ನನಗೇನು ಗೊತ್ತ್ರಿ ಇದು ಇಡೋದು, ಈ ಕಡೆ ಒಂದಿಟ್ಟ ಈ ಕಡೆ ಒಂದಿಟ್ಟ. ನಾನು ಇಲ್ಲಿವರೆಗೆ ಇದು ಯಾವ ಊರಲ್ಲಿ ಈ ರೀತಿ ಸೆಡೆದಿರಲಿಲ್ಲ, ನಿಮ್ಮೂರಲ್ಲಿ ಬಂದು ಇದು ಕಲಿಸಿದ್ರಿ ನನಗೆ ತುಂಬಾ ಸಂತೋಷ ಅಂತ ಈಟೆ ಅಂದಿನ್ರಮ್ಮ. ಈ ಕಡೆನ ಟ್ರ್ಯಾಕ್ಟರ್ ಡ್ರೈವರ್ಗ ಈ ಕಡೆನ ಟ್ರ್ಯಾಕ್ಟರ್ ಡ್ರೈವರ್ಗ ಜಗಳ ಬಂದದು. ಇವ ಈ ಕಡೆ ತೊಗೊಂಡ್ ನಡ್ದಾನ, ಇವ ಈ ಕಡೆ ತೊಗೊಂಡ್ ನಡ್ದಾನ. ನಂದು 1500 ರೂಪಾಯಿ ಪ್ಯಾಂಟ್ ಪರಗರ್ಲಾಗತ್ತದ ಹಿಂಗೆ ಪಾರ್ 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 ಎದುರು ಕುಂತಿ ಪಟ್ಟಿಗಳು ಅಂತ ಅವು ಅಲ್ಲಗತ್ತಾವ.
ತೊಗೊಂಡು ಏನ್ ಮಾಡ್ತೀರವ ಇಂಥ ಮಂದಿಗೆ? ಆ ಇವಕ್ಕೆಲ್ಲ ಮಂದಿ ಅಂತಾರ, ಇವಕ್ಕ ಜನ ಅಂತಾರೆ ಏನ್ರಿ? ಇವು ಜನ ಅಲ್ಲ ನೋಡ್ರಿ. ಪಟಗಳಿದ್ರು ಏಡ್ ಶಾಂತ ರೀತಿಯಿಂದ ಕುಂತು ಕೇಳಗತ್ತವ ನಮ್ಮ ಮಕ್ಕಳೆಲ್ಲ. ಇಂಥ ಮಕ್ಕಳು ಇರಬೇಕು ತಾಯಂದ್ರೆ. ಅದಕ್ಕೆ ದರಾ ಬೇಂದ್ರೆ ಅವರು ಇಂಥ ಮಕ್ಕಳನ್ನು ಕುರಿತು ಏನ್ ಹೇಳ್ಯಾರಂತಂದ್ರೆ, ಇವು ನಿಮ್ಮ ಮಕ್ಕಳಲ್ಲ. ಮತ್ತೆ ಯಾರೇ ಚಪ್ಪಲಿ ತಂದಿರಿ ಬದಮಾಸ ಯಾರು ತಿಳಿದೆ, ಏ ಎಲ್ಲಿ ಕರೆಸಿ ಯಾರು ನೀವು ಕರೆಸ್ದವ ಇವು? ಮತ್ತೆ ನಿಮ್ಮ ಮಕ್ಕಳ ಅಲ್ಲ ಅಂದ್ರೆ ಇವು ಯಾರೂ ಮಕ್ಕಳವ ಅಂದ್ರೆ ತಾಯಂದ್ರೆ ಇವು ನಿಮ್ಮ ಅಲ್ಲ, ದೇವರ ಮಕ್ಕಳವ. ಅದಕ್ಕ ಏನ್ ಹೇಳ್ತಾರ ಬೇಂದ್ರೆ ಅವರಂದ್ರೆ, ಇವು ಯಾರೂ ಮಕ್ಕಳವ ಅಂದ್ರೆ ಇವು ದೇವರ ತೋಟದ ಹೂಗಳು ಅಂತ ಹೇಳ್ಯಾರವ್ವ. ದೇವರ ತೋಟದ ಹೂಗಳು. ಇಂಥ ಮಕ್ಕಳಿದ್ರೆ ಮುಂದಿನ ಈ ನಾಡಿನ ಭವಿಷ್ಯದ ಚಿಂತಕರಾಗ್ತಾರೆ. ಇಂಥ ಮಕ್ಕಳು, ಇಂಥ Purana ಪ್ರವಚನ ಇಷ್ಟು ರಾತ್ರಿ ತನಕ ಕೇಳೋದು ಸುಮ್ಮನಲ್ಲ. ಭಾಳ ಊರಾಗನು ಇವೆಲ್ಲ ಕಡಿಮೆ ಆಗ್ಯಾವ್ರಿ. ನೀವು ಎಲ್ಲರೇ ಇವು ಒಂದೊಂದು ಊರಾಗ ಚಲೋ ಅವ, ಒಂದೊಂದು ಊರಾಗ ಮಣ್ಣಿಗೆ ಕಳಿಸ್ತಾವ. ಆಟಮ ಮಚ್ಚಲತ್ರಲ್ರಿ ಅಲ್ಲಿ. ಹಾ ಹಾ ಹಿಂಗ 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 ಆಟಮ ಹಚ್ಬೇಕ್ರಿ. ಈಗ ಹೆಣ್ಮಕ್ಳು ನಮ್ಮ ಭಾಗದಾಗ ಕಲ್ಯಾಣ ನಾಡಿನಲ್ಲಿ ಹೆಸರು ಹೆಂಗಿರ್ತಾವ ಅಂದ್ರೆ ಕಲ್ಲಮ್ಮಕ್ಕ, ಮಲ್ಲಮ್ಮಕ್ಕ, ಶಾಣಮ್ಮಕ್ಕ, ಪುತಳಬಾಯಿ, ಲಕ್ಷ್ಮೀಬಾಯಿ, ಅನ್ನಪೂರ್ಣ, ಹಿಂಗೆಲ್ಲ ಹೆಸರು ಇರ್ತಾವ ನಮ್ಮ ಕಡೆ. ಅವು ಹೆಸರಿಗೆ ನಾವೇನು ಕರಿತೇವಿ? ಅನ್ನು ಸೂಕ್ಷ್ಮವಾಗಿ ಕರಿತೇವೆ. ಏ ಅನ್ನು, ಮಲ್ಲು, ಏ ಕಲ್ಲಮಿತ್ತ ಕಲ್ಲು, ಹಿಂಗೆ ರತ್ನ ಕಲಾ ಇತ್ತಂದ್ರೆ ರತ್ನ, ಅನ್ನಪೂರ್ಣ ಇತ್ತಂದ್ರೆ ಅನ್ನು, ಹಿಂಗೆ ಹೆಸರು ಕರೀತಾರೆ. ಒಬ್ಬಾಕಿನ ಹೆಸರು ಅಂಬಿಕಾ ಅಂತಿತ್ತು. ಆಕಿನ ಇಲ್ಲಿ ಯಾರ ಇದ್ರು ತಪ್ಪಾಯ್ತು, ಕ್ಷಮಿಸ್ರಿ, ನಿಮ್ ಕೈ ಜೋಡಿಸ್ತೀನಿ. ಅಂಬಿಕಾ ಅಂತಿತ್ರಿ. ಆಕಿನ ಗಂಡ ಏನ್ ಮಾಡ್ತಿದ? ಅಂಬು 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 ಅಂತ ಕರಿತಿದ್ದ. ಮಾರ್ಕೆಟ್ ಕರ್ಕೊಂಡು ಹೋಗ್ಯಾನ್ರಿ. ಆಕೆ ಯಾವ್ದೋ ಅವ್ರ ಗೆಳತಿ ಕೂಡ ಮಾತಾಡ್ಕೋತ ನಿಂತಾಳ, ಮಾತಾಡ್ಕೋತ ನಿಂತಾಳ. ನಿಂತ್ರಪ್ಲೇನೆ ಒಂದ್ 2-3 ಮೇರೆ 3-4 ನಿಮಿಷ ಆಯ್ತು. ಇವನಿಗೆ ಬಿಸಿಲಾಗ ನಿಂತಾನ, ಸಿಟ್ಟ ಹೆಚ್ಚಿಗೆ ಆಗ್ಯದ್ರಿ. ಬಾಂಬು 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 ಎಲ್ಲರೂ ಅಂದ್ರೆ ಅಲ್ಲಿ ಎಲ್ಲೋ ಬಾಂಬ್ ಅದ ಅಂತಲೇ ಹಾಕ್ರೋ ಶಟರ ನಿಮ್ಮ ಅವ್ನ ಹಾಕ್ರಿ ಅಂತೇಳಿ ದಡ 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 ಶಟರ್ ಹಾಕಿದ್ರಪ್ಪ ಹಂಗೆ. ಇವ ಬಾಂಬು, ಪೊಲೀಸರು ಬಂದು ಎಲ್ಲದ ಬಾಂಬ್, ಎಲ್ಲದ ಬಾಂಬ? ಇಲ್ಲ, ಅದು ಆಕಿನೇ ರೀ ಬಾಂಬ. ಆಕಿನ ಹೆಸರು ಅಂಬಿಕಾ ಅಂತದ, ನಾವು ಸೂಕ್ಷ್ಮವಾಗಿ ಅಂಬು ಅಂಬು ಅಂತ ಕರಿತೀವಿ ಅಂತೇಳಿ ನಮ್ಮ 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 ಕಡೆ ಕರಿತಕ್ಕಂಥ ಹೆಸರು ಗಂಡನ ಹೆಸರ, ಹೆಂಡತಿ ಹೆಸರ. ಅಕ್ಕಮಾದೇವಿ, ಅಕ್ಕಮಾದೇವಿ ಕಲ್ಯಾಣಕ್ಕೆ ಬಂದಿರ್ತಾಳ್ರಮ್ಮ. ಅಕ್ಕಮಾದೇವಿ ಕಲ್ಯಾಣಕ್ಕೆ ಬಂದಾಗ ಅಲ್ಲಂ ಪ್ರಭು ಅವರು ಶೂನ್ಯ ಪೀಠದ ಮೇಲೆ ಕುಂತಿರ್ತಾರ್ರಿ. ಕುಂತಾಗ ಅಕ್ಕಮಾದೇವಿ ಅಲ್ಲಿ ಬರೋ ಸಂದರ್ಭದಾಗ ಅಕ್ಕಮಾದೇವಿ ಏನಂತಾರ್ರಿ ಅಲ್ಲಂ ಪ್ರಭು ಅವರು? ಕೇಳ್ರಪ್ಪಿ, ನಿಲ್ಲು ನಿಲ್ಲು. ಅಲ್ಲಂ ಪ್ರಭು ಅವ್ರು ಅಕ್ಕಮಾದೇವಿಗೆ ಅಂತಾರಮ್ಮ, ಏನಂತಾರ? ನಿಲ್ಲು ನಿಲ್ಲು ಅಂದ್ರಪ್ಲನೆ ಅವಾಗ ಆ ತಾಯಿಗೆ ಕೇಳ್ತಕ್ಕಂಥ ಪ್ರಶ್ನೆ ಅಲ್ಲಂ ಪ್ರಭು ಅವ್ರು ಏನ್ ಹೇಳ್ತಾರಂತಂದ್ರೆ, ಉದಮದದ ಯೌವನ ಒಳಗೊಂಡ ಸತಿ ನೀನು ಇತ್ತಲೇಕೆ ಬಂದಿಯವ್ವ, ಉದಮದದ ಯೌವನ ಒಳಗೊಂಡ ಸತಿ ನೀನು ಇತ್ತಲೇಕೆ ಬಂದಿಯವ್ವ. ಸತಿ ಎಂದರೆ ಮುನಿಯುವರು ನಮ್ಮ ಶರಣರು. ನಿನ್ನ ಪತಿಯ ಕುರುಹು ಹೇಳುವುದಾದರೆ ಬಂದು ಕುಳಿತುಕೋ, ಇಲ್ಲವಾದರೆ ತೊಲಗು, ಇಲ್ಲವಾದರೆ ತೊಲಗು ಅಂತಾಳ್ರಿ. ಅಲ್ಲಂ ಪ್ರಭು ಏನ್ ಏ ತಮ್ಮ ಅಲ್ಲಂ ಪ್ರಭು ಅವ್ರು ಏನ್ ಕೇಳ್ತಾರಂದ್ರೆ, ಏ ತಂಗಿನಿ ಯಾರು, ಎಲ್ಲಿಂದ ಬಂದಿದೆ ಎಲ್ಲ ಗೊತ್ತಿತ್ತವ್ರಿಗೆ, ಆದ್ರೂ ಕೂಡ ಅಲ್ಲಿ ಕೇಳಿಸ್ಬೇಕಾಗಿತ್ತು. ಹಂಗಂತಾರೆ. ಏನಂತಂದ್ರೆ, ಏ ತಂಗಿ ಯಾರು ನೀನು, ಏ ಅಮ್ಮ ನೀನು ಯಾರು, ನಿನ್ನ ಗಂಡನ ಹೆಸರೇನು, ನೀ ಇಲ್ಲಿಗೆ ಯಾಕೆ ಬಂದಿದೆ ಅಂತಂದ ಮೇಲೆ ಅಕ್ಕ ಮಹಾದೇವಿ ಕೂಡ ಹೆಂಗೆ ಹೇಳ್ತಾಳಂದ್ರೆ, ತನ್ನ ಒಂದೇ ಮಾತಿನಾಗ ಹೇಳಿ ಮುಗಿಸಲ್ರಿ. ಆ ತಾಯಿ ಕೂಡ ಹೆಂಗೆ ಹೇಳ್ತಾಳಂತಂದ್ರೆ, ಸಾವಿಲ್ಲದ ಕೇಡಿಲ್ಲದ ರೂವಿಲ್ಲದ ಚಲುವಂಗೆ ನಾನು ಒಲೆದೇನವ್ವ. ಏ ತಂಗಿ, ಏ ಅಮ್ಮ, ಇನ್ನೂ ಜರ ತೊಂದ್ರೆ ಇಂಥದ್ ಕೇಳಿ ನಿಮ್ಮದೇ ಅದ ಹೆಣ್ಮಕ್ಳದಿದು. ಕಲ್ಲೋಡ್ಕ ನಮ್ಮವ್ವ ಹ್ಯಾಂಗ ಕುಂತಾಳೆ ಅವ್ವ, ಕಲ್ಲೋಡು. ಈ ಬತ್ತಿ ಪಟ್ಟ ಹೊಚ್ಕೊಂಡು ತಲೆ ಮ್ಯಾಗ ಸರಗು ಹೊಚ್ಕೊಂಡು ಕಾಡ್ತೆ, 80 ವಯಸ್ಸಾದ್ರೂ ಕಾಂಗ್ ಕುಂತಾರ ನೀವು. ಅವು ಪಟ್ಟೆಗಳು ಅಳ್ಳಕತ್ತವೇನೋ, ನೀವು ಕರ್ಕೊಂಡು ನಡೆದಿದ್ದು. ಅವಾಗ ನಿನ್ನ ಗಂಡನ ಹೆಸರು ಏನಂತ ಅಲ್ಲಂ ಪ್ರಭು ಅವರು ಕೇಳಿದ ಮೇಲೆ ಅವಾಗ ಕೊಡ್ತಕ್ಕಂಥ ಉತ್ತರ ತಾಯಿ ಏನಂದ್ರೆ, ಸಾವಿಲ್ಲದ ಕೇಡಿಲ್ಲದ ರೂವಿಲ್ಲದ ಚಲುವಂಗೆ ನಾನು ಒಲೆದೇನವ್ವ, ಎದೆ ಇಲ್ಲದ ಕಡೆ ಇಲ್ಲದ ತಡೆ ಇಲ್ಲದ ಕುರುಹು ಚಲುವಂಗೆ ನಾನು ಒಲೆದೆನವ್ವ, ಭವ ಇಲ್ಲದ ಭಯ ಇಲ್ಲದ ನಿರ್ಭಯ ಚಲುವಂಗೆ ನಾನು ಒಲೆದೆನವ್ವ. ಎಲೆಯವ್ವ ಕೇಳು ನೀನು ತಾಯೇ, ಕುಲ ಸೀಮೆ ನಿಸ್ಸೀಮ ಇಲ್ಲದ ಚಲುವಂಗೆ ನಾನು ಒಲೆದೆನವ್ವ. ಇದು ಕಾರಣ ಚನ್ನಮಲ್ಲಿಕಾರ್ಜುನನೇ ಗಂಡನೆನಗೆ. ಇದು ಗಂಡನ ಹೆಸರು ಕೇಳಿದ್ರೆ ಏಳು ಚಂದ ಹೇಳ್ದಳಕ್ಕಿ ನಮ್ಮವ್ವ. ಈಗನೂ ಹೇಳ್ತೀರವ್ವ, ಇಲ್ಲ ಅಂತಿಲ್ಲ. ಬೆಕ್ಕ ಬಂತು ಉಷ್ಯ, ಗಂಡನ ಹೆಸರು ಬಸ್ಯ. ಅಮ್ಮ ಸತ್ಯ ಹೋಗ್ಬೇಕು ಮಗಮ್ಮ ಅಲ್ಲೇ. ಮತ್ತೆ ಇಲ್ಲಿ ಯಾರೇ ಬಸ್ಯ ಇದ್ರೆ ತಪ್ಪು ತಿಳ್ಕೊಬೇಡ್ರಪ್ಪ. ಬೆಕ್ಕ ಬಂತು ಉಷ್ಯ, ಗಂಡನ ಹೆಸರು ಬಸ್ಯ. ಪತ್ರಿ ಮ್ಯಾಲ ಪತ್ರಿ, ಅಮಾಸಿ ಕತ್ರಿ, ದೇವ್ರಿಗೆ ಹೆಸರು ಬೇಕು ಪತ್ರಿ. ನಾನು ಗಂಡನ ಹೆಸರು ಯಾವ ಕೇಳ್ತಾನ ಅವ್ನ ಹೆಣ ಎತ್ತಲಿ. ಇವ್ ಹೆಸರ ಅದಕ್ಕೆ ಗಂಡದೇರು ಉಳಿಯಲಾಗ್ಯಾವ ಭಾಳ ಜಲ್ದಿ ರೀ. ಆದ್ರೆ ಎಂಥ ಅದ್ಭುತವಾಗಿರ್ತಕ್ಕಂಥ ವಚನ ಸಾಹಿತ್ಯದ ಮುಖಾಂತರ ಅವ್ರು ಹೇಳ್ತಾರಂತಂದ್ರೆ ಅದ್ರ ಒಳಗಡೆ ಇರ್ತಕ್ಕಂಥ ಶಕ್ತಿ, ಅವರು ನುಡ್ದಂಗೆ ನಡೆದ್ರು, ನಡೆದಂಗೆ ನುಡಿದ್ರು. ಇವತ್ತಿಗೂ ಕೂಡ ಇಷ್ಟು ನಿಂತು ನಾನು ಮಾತಾಡಕತ್ತೀನಿ, ಈ ಕಡೆ ಎಲ್ಲ ಊರಿನ ಹಿರಿಯರು ನಿಂತಾರಮ್ಮ ತಾಯಂದ್ರೆ, ಇಷ್ಟು ನಿಂತು ನಾ ಮಾತಾಡಕತ್ತೀನಿ, ನನ್ನ ಚಿತ್ತ ಕಡದ ಅಂದ್ರೆ ನೀವು ಕಲಿ ಚಪ್ಪಲಿ ಬಿಟ್ಟಿನ ನಿಮ್ಮೂರಾಗ ಅಂಥವ್ರಿಲ್ಲ, ಆ ಮಾತು ಬೇರೆ. ಇಷ್ಟು ನಾನು ವಚನ ಸಾಹಿತ್ಯದ ಬಗ್ಗೆ ಮಾತಾಡಕತ್ತೀನಿ, ನನ್ನ ಚಿತ್ತ ಚಪ್ಪಲಿ ಕಡಿ ಅದ ರೀ. ಏನು ಯಾರು ಇಟ್ಟಾರೋ, ಯಾರು ಒಯ್ದಾರೋ, ಮತ್ತು ಒಯ್ದ್ರಂದ್ರೆ ಏನು ಹಂಗೆ ನಡ್ಕೋತ ಹೋಗ್ಬೇಕು, ಏನು ಮಲ್ಲೋಣಿ ಏನಾರ ಇಸ್ಕೊಡ್ತಾನೋ. ಇಷ್ಟು ಮಾತಾಡಿದ್ರು ಕೂಡ ನನ್ನ ಚಿತ್ತ ಚಪ್ಪಲಿ ಕಡಿಯದ ಅಂದ್ರೆ 12ನೇ ಶತಮಾನದಲ್ಲಿ ಬಸವಣ್ಣ ಬರಿತಾನೆ. ಏನು ಬರಿತಾನಂದ್ರೆ, ಮಾಡಿ ನೀಡಿ ಲಿಂಗವ ಪೂಜಿಸಿ ಎಂಬುವರು ನೀವೆಲ್ಲ ಕೇಳಿರಣ್ಣ, ಮಾಡಿ ನೀಡಿ ಲಿಂಗವ ಪೂಜಿಸಿಹನೆಂಬುವರು ನೀವೆಲ್ಲ ಕೇಳಿರಣ್ಣ. ಹಾಗದ ಕೆರಹ ಹೊರಗೆ ಕಳೆದು, ತೊಗಲಿನ ಚಪ್ಪಲಿ ಹೊರಗೆ ಕಳೆದು ದೇಗುಲಕ್ಕೆ ಹೋಗಿ ನಮಸ್ಕಾರ ಮಾಡುವನಂತೆ. ಈಗಿನ ಹುಡುಗರು ನೋಡ್ಬೇಕ್ರಿ, ಅಬ್ಬಾಬಾಬಾ ದೇವ್ರ ಬಳಿ ಹೋಗಿ ನಿಂದಿರ್ತಾರ. ದೇವ್ರೇ, ಒಂದೇ ಒಂದು ಸಾರಿ ನಾನು ಪ್ರೀತಿಸಿದ ಹುಡುಗಿ ನನ್ನನ್ನು ಒಪ್ಪಲಿ, ಕನಸಿನಲ್ಲಾದರೂ ಬಂದು ಒಪ್ಪಲಿ, ನಮ್ಮಪ್ಪ ಅವರಪ್ಪನ ನಡುವೆ ಇರ್ತಕ್ಕಂಥ ವಿಘ್ನಗಳು ತಪ್ಪಲಿ, ಸದ್ಯ ಸುರಕ್ಷಿತವಾಗಿರಲಿ ಹೊರಗಡೆ ಬಿಟ್ಟಿರುವ ನಮ್ಮ ಚಪ್ಪಲಿ. ಎಷ್ಟು ದೇವರ ನಾಮಸ್ಮರಣೆ ಮಾಡಿ ಚಪ್ಪಲಿ ಕಡೆ ನಮ್ಮ ಚಿತ್ತ ಇದ್ರೆ ನಮ್ಮಂಥವ್ರು ಎಂದು ಉದ್ಧಾರ ಆಗ್ಬೇಕವ್ವ. 12ನೇ ಶತಮಾನದಲ್ಲಿ ನಗೆಮಾರಿ ತಂದೆ ಇದ್ದ, ನಗಿಸಿ ಬಂದಿರತಕ್ಕಂಥ ಹಣವನ್ನ ದಾಸೋಹಕ್ಕೆ ಕೊಟ್ಟ. 12ನೇ ಶತಮಾನದಲ್ಲಿ ಇದ್ದಿರುವ ನಗೆಮಾರಿ ತಂದೆ ಇವತ್ತಿಗೂ ಕೂಡ ಜೀವಂತವಾಗಿ ಉಳಿದ ತಾಯಿ ಅಂದ್ರೆ gundanna diggi ಮಾತಾಡಿ ಒಂದೆರಡು ಮಾತಾಡಿ ಹೋದ ಮೇಲೆ ಮತ್ತ ನೆನಪು ಹೋಗಿ ಬಿಡ್ತಾನೆ. ಯಾಕಂದ್ರೆ ಚಪ್ಪಲಿ ಮೇಲೆ ನನ್ನ ಚಿತ್ತ ಏನ್ರೆ ಕೊಡ್ತಾರೇನೋ, ಆಯೇರಿ ಮಾಡ್ತಾರೇನೋ, ಇನ್ನ ಗುಣ ಮುದ್ದ ಸಾವ್ಕಾರ ಮಾಡಿದ್ರು ಮತ್ತು ಮುಂದೂ ಮಾಡ್ತಾರೇನೋ, ನನ್ನ ಚಿತ್ತ ನೀವು ಕೊಡ್ತಕ್ಕಂಥ ದುಡ್ಡಿನ ಮೇಲೆ ಇದೆ ಅಂತಂದ ಮೇಲೆ ನಮ್ಮ ಬಾಳಿನಲ್ಲಿ ಕತ್ತಲೆ ಆವರಿಸದೆ ಮತ್ತೊಂದು ಇರೋದಿಲ್ಲ ತಾಯಂದ್ರೆ. ಅದಕ್ಕಾಗೆ ನೋಡ್ದಂಗೆ ನಡ್ಯಾಮಿ, ನಡ್ದಂಗೆ ನೋಡಿದ್ರೆ ನಾವೇನಂತೀವಿ ಅದು ಆಗಲೇಬೇಕು, ಅದು ಶತಸಿದ್ಧ. ಇದು ಎಲ್ಲ ಇಂಥ ಅಪ್ಪಂದಿರ ವಚನ ಸಾಹಿತ್ಯದ ಮುಖಾಂತರ ಕೇಳಿವಿ ತಾಯಂದ್ರೆ. ಸರಳ ಸಜ್ಜನಿಕೆ ನಮ್ಮಪ್ಪವ್ರು. ಮೇಲೆ ಒಗೆದಿರುವ ಚೆಂಡು ಕೆಳಗಡೆ ಬರಲಿಕ್ಕೆ ಭೂಮಿಯ ಗುರುತ್ವಾಕರ್ಷಣೆ ಬಲ, ಕೆಳಗೆ ಬಿದ್ದ ಮನುಷ್ಯನನ್ನ ಮೇಲೆ ಎತ್ತತಕ್ಕಂಥ ಗುರುತ್ವಾಕರ್ಷಣೆ ಬಲ ಯಾರಲ್ಲಿದೆ ಅಂದ್ರೆ ಮದ್ದಭಿಮಾನ್ ನಹ ಕೀಜೆ ಕಹೈ ಕಬೀರ್ ಸಂಜಾಯ್ ಜಾ ಸುರ ಹಂಸು ಸಂಚರೆ ಪಡೈ ಚೌರಾಸಿ ಜಾಯ್. ಏನ್ ಮುತ್ತಿನಂತ ಮಾತು. ಇಂಥದಕ್ಕೆ ಚಪ್ಪಾಳೆ ಬರಲ್ರಿ. ಇದೆಲ್ಲ ಮುಗಿದು ಹೋಗಿರ್ತಕ್ಕಂಥ ಕತೀವ್ರಿ. ಯಾವುದಕ್ಕೆ ಬರಬೇಕು ಅವು ಬರೋಕೆ ಬರ್ತಾವ್ರಿ, ಹೇಳೋದಕ್ಕೆ ಹೇಳ್ಬೇಕು. ಇನ್ನು ನಮ್ಮ ಹೌದೇರಿ ನೋಡಿದ್ರ, ಇಂಥ ತಾಯಂದಿರಿ ನೋಡಿದ್ರೆ, 80 ವಯಸ್ಸಿನ ತಾಯಂದಿರಿ ನೋಡಿದ್ರ, ನಮ್ಮ ನೆಲೋಗಿ ಗ್ರಾಮಕ್ಕೆ ಮಕ್ಕಳು ಮೊಮ್ಮಕ್ಕಳು ಹಡಿಲಕ್ಕೆ ಬಂದ್ರಂದ್ರ ಇನ್ನ ಅವಕ್ಕೆ ಏನೇನು ಸಂಸ್ಕಾರ ಕೊಡಬೇಕು ಅದಕ್ಕೆ ಕೊಂಡಾಕತ್ತೀರಿ ಅವ ನೀವು. ಕಿತ್ತೂರು ಚೆನ್ನಮ್ಮನಂಗ ಕಚ್ಚಿ ಕಟ್ಟಿ ಅವು ಒಂದೊಂದು ತಿಂಗಳು ಕೂಸುಗಳಿಗೆ ತಗೊಂಡು ತೊಡಿ ಮೇಲೆ ಹಾಕೊಂಡು ಎಲ್ಲಿ ಬೇಕಲ್ಲಿ ಎಣ್ಣೆ ಹಚ್ಚಿ ತಿಕ್ಕಿ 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 ಸುಡ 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 ನೀರು ಹಾಕಿ ಏಡ್ ಚಂದ ಹಾಡ್ತೀರಿ ಯವ್ವ. ಹಾಲು ಬೇಡಿ ಅತ್ತನ, ಕೋಲ್ ಬೇಡಿ ಕುಣದಾನ, ಮೊಸರು ಬೇಡಿ ಕೆಸರ ತುಳ್ದಾನ ಅಂತ ಇಂಥ ಹಾಡ ಹಾಡಿದ್ರ ಕೂಸಲ್ಲ, ಕೂಸಿನ ಅಪ್ಪ ಮಕ್ಕೋತಿದ್ದ. ಈಗೇನು ಮಕ್ಕೋತಾವ್ರಿ ಅಕ್ಕ? ಗೆಚ್ಚ ಗೆಲಿಗೆಲಿ ಗೆಚ್ಚ ಗೆಲಿಗೆಲಿ ಗೆಚ್ಚ ಗೆಲಿಗೆಲಿ ಗೆಚ್ಚ ಗೆಲಿಗೆಲಿ ಗೆಚ್ಚ. ಚಪ್ಪಲಿ ತೊಂಬರಪ್ಪ, ಒಂದ್ ಚಪ್ಪಲಿ ತೊಂಬ ಹೋಗ್, ಚಪ್ಪಲಿ ತೊಂಬರ, ಏ ಬಾಯ್ದಾಗ ಇಟ್ಕೋಬೇಕು ಹೋಗಿ ಹೋಗಿ. ತರ್ಲಿಲ್ ಗುಣ ಒಂದೊಂದು ದೂರ ತಂದಿಟ್ಟವ್ರಿ ಬಾಯ್ದಾಗ. ಗೆಚ್ಚ ಗೆಲಿಗೆಲಿ ಇವು ಹಾಡ ಅಂತಾರ ಎಲ್ಲಕ್ಕೂ ಹೊಡ್ದಂಗ. ಅಪ್ಪವ್ರು ಬೈದರ್ ಬೈಯಲಕ್ಕ, ಊರನ ಕಮಿಟಿಯವ್ರು ಬೈಯಲಕ್ರಿ. ಮೊನ್ನೆ ಒಂದು ಪಾರ ಶೇಂಗಾದ ಹಿಂಡಿ ಉಂಡಾನಂತ ಅದ್ರ ಮೇಲಿಂದ ಹಾಡ ಕಟ್ಟ್ಯಾನ. ಹ್ಯಾಂಗ್ ಕಟ್ಟ್ಯಾನಂದ್ರ, ಶೇಂಗಾದ ಹಿಂಡಿ ಹೊಟ್ಟೆ ತುಂಬ ಉಂಡಿ ಚಂಬು ಹಿಡಕೊಂಡಿ ಉರಿತದ. ಇವು ಹಾಡನೆ ಇವನು ಇಂಥವು ಹೇಳಿದ್ರೆ ಚಪ್ಪಾಳೆ ಬರ್ತಾವ್ರಿ, ಮತ್ತ ಇಂಥವಕ್ಕೆ ಸೀಟಿ ಬರ್ತಾವ. ಆ ಏಯ್ ಚಪ್ಪಾಳೆ ಬರ್ಸ್ತಿರಲ್ಲ ಇದಕ್ಕ. ಎಲ್ಲಿಗೆ ಬಂದ್ ನಿಂತಂದ್ರಿ ಪಾಳಿ ಅಲ್ಲಿ ಬಂದ. ನಮ್ಮ ಸಂಸಾರ ಹರಕ ಚಾದರ, ಪ್ರೀತಿ ಎಂಬ ಕೌದಿಯೇ ನಮಗಾಧಾರ, ಆ ಕೌದಿ ತಂದವರವೇ ಬಾಳೆ ಬಂಗಾರ. ನಮ್ಮ ಸಂಸಾರ ಹರಕ ಚಾದರ, ಪ್ರೀತಿ ಎಂಬ ಕೌದಿಯೇ. ನಮ್ಮ ಹೌದೇರೆಲ್ಲ ಇನ್ನ ಇವತ್ತಿಗೆ ನೆಲೋಗೆ ಕೌದಿ ಹೊಲಿತಾರ್ರಿ. ನಾವು ಸಣ್ಣವರಿದ್ದಾಗ ಏನಾರೇ ಆಟ ಆಡಕತ್ತಿದ್ದೇವೆ, ಕಳ್ಳ ಮುಚ್ಚ ಆಡಕತ್ತಿದ್ದೇವೆ ಅಂದ್ರೆ ಆ ಕೌದ್ಯಾ ಬಂದೇ ಹೋಗ್ತಿದ್ದೇವೆ ಒಳಗೆ. ಅದು ಏಟು ಬೆಚ್ಚಗಿರ್ತಿತ್ತು, ಏನು ಸುದ್ದಿ, ಏನು ಆನಂದ. ಈಗ ಬ್ಯಾರೆ ಬಂದಾವ್ಯವ. ಬಾ ಬಾ ಬಾ. ಇಲ್ಲಿ ಕಾಳಗಿ ಬಲಿ ಇದೊಂದು ಹೇಳಿ ಮುಗಿಸ್ತೀನಿ ರೀ, ಇದೊಂದು ಲಾಸ್ಟ್. ಕಾಳಗಿ ಬಲಿನ ಮತ್ತಿರ್ತಾಳ್ರವ. ಕೋಲ್ಡಿ ಅಂತ ಒಂದು ಊರದ. ಆ ಅವ್ರ ಮಕ್ಕಳು ಮೊಮ್ಮಕ್ಕಳೆಲ್ಲ ಬೆಂಗಳೂರಾಗೆ ಇರ್ತಾವ. ಒಟ್ಟೆ ಮುದುಕಿ ಬೆಂಗಳೂರೇ ನೋಡಿಲ್ಲ. ಅವ್ರ ಸೊಸಿ ಏನಂದಳು, ಏ ಗುಂಡಣ್ಣ ಒಂದ್ಸರಿ ಅತ್ತೆ ಕರ್ಕೊಂಬಾರು ಬೆಂಗಳೂರಿಗೆ, ಅತ್ತೆ ಕರ್ಕೊ. ಯವ್ವ ನನ್ನ ಕೈಲಿ ಆಗಲೇ ಯವ್ವ, ಅದು ಈ ಕಡೆದ ಅತ್ತೆ ಅಲ್ಲ, ನನ್ನ ಕೈಲಿ ಒಯ್ದು ತರತನ ನಾ ಕತ್ತೆ ಆದಂಗೆ ಆತೀನಿ, ನನ್ನ ಕೈಲಾಗ ಇಲ್ಲ, ಕರ್ಕೊಂಬಾರೋ ಗುಂಡಣ್ಣ ಕರ್ಕೊಂಬಾರೋ ಅಂತಂದ್ರು. ನಡಿ ಅಂತೇಳಿ ಅವ್ರ ಮಗ ಏನ್ ಮಾಡ್ಯಾನ್ರಿ, ರಿಸರ್ವೇಶನ್ ಸಿಕ್ಕಿಲ್ಲ. ರಾತ್ರಿ 1ಕ್ಕೆ ಕಲಬುರಗಿಯಾಗ KK express ಬರ್ತದ್ರಿ, KK express super fast train ಅದು. ಅದು AC ಬೋಗಿದಾಗ ಅವ್ರ ಮಗ ರಿಸರ್ವೇಶನ್ ಮಾಡ್ಸ್ಯಾನ್ರಿ AC ಬೋಗಿದಾಗ. ನಾನೇ ಅಂದ ಎಲ್ಲ ಬ್ಯಾಗ್ ಈಗ ತಗೊಂಡು, ಅತ್ತೆ ನಿಮ್ಮ ಮುಂದೆ ನಡಿ, ನಿಮ್ಮ ಮುಂದೆ ನಡಿ, ನಾ ಬ್ಯಾಗ್ ತೊಗೊಂಬರ್ತೀನಂತ ಆ AC ಬೋಗಿದಾಗ ಮುದುಕಿ ಮುಂದೆ ಏರ್ಸೀನ್ರಿ. ನಾ ಬ್ಯಾಗ್ ತರ್ಲಿಕ್ಕೆ ಹೋಗಿನಿ, ಹೆಂಗೆ ಹೋಗ್ಯಾಳ ಹಂಗೆ ಹೊರಗೆ ಹಾರ್ಯಾಡ್ರಿ. ಏ ಅತ್ತಿ ನಡಿ, ಇಲ್ಲೇ ಕುಂದ್ರಬೇಕು. ನಾ ಕುಂದ್ರಲ್ಲ, ನಾ ಕುಂದ್ರಲ್ಲ. ಯಾಕೆ ಏನಾಗ್ಯದ, ಒಳಗೆ ಹೆಣ ಮಕ್ಕೊಂಡವ. ಆ AC ಬೋಗಿದಾಗ ರೀ ಬಿಳಿ ಕರ್ಟನ್ ಕೊಟ್ಟಿರ್ತಾರೆ ಒಂದು ಚಾದಾರ. ಅವರೆಲ್ಲ ದೊಡ್ಡ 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 ಮಂದಿ ಇರ್ತಾರೆ. ಹಿಂಗೆ ಅಡ್ಡನು ಮಕ್ಕೊಂಬಲ್ಲ, ಈ ಕಡೆ ಈ ಕಡೆ ಕಾಲು ಉದಾಕ್ ಮಾಡಿ ಅದೊಂದು ಬಿಳಿ ಚಾದರ ಹಚ್ಕೊಂಡು ಮಕ್ಕೊಂಡಿರ್ತಾರೆ. ಯಾರೇ ಹೊಸಾಗಿ ಹೋದವ್ರಿಗೆ ಸೇಮ್ ಹೆಣ ಕಣ್ಣಂಗೆ ಕಾಣ್ತಾವು. ಇದು ನಮ್ಮ ಅತ್ತಿ ಒಂಬಿ ಹೋಗಿಲ್ಲ, ಅದು ಅದು ಟಮ್ ಟಮಿ ಬಿಟ್ಟು ಊರು ಬಿಟ್ಟು ಆ ಕಡೆ ಹೋಗಿಲ್ರಿ, ಅದು ಉದಾಕ್ ನೋಡಿ ಹೆಣ ಕಣ್ಣಂಗೆ ಕಂಡದ. ಅದಕ್ಕೆ ಅತ್ತಿ ಹೆಣ ಅಲ್ಲಿ ಮನುಷ್ಯರೇ ಮಕ್ಕೊಂಡಾರ, ಇದೇನು ಅನ್ಬೇಕು. ಒಬ್ಬನಿಗೆ ಯಾರಿಗಾರ ಮಾತಾಡ್ಸಂದಳಕ್ಕಿ ನನಗೆ, ನಾವು ರಾತ್ರಿ 1:30 ಅಡ್ಡಕ್ಕೆ ಏನು ಮಾತಾಡಿಸ್ಬೇಕು? ನಾನೇ ಒಬ್ಬಂದು ಹವಳಾಗಿ ಮ್ಯಾಲಿನ ಚಾದರ್ ತೆಗೆದು, ಭಯ್ಯ ಥೋಡಾ ಬಾತ್ ಕರೋ ಭಯ್ಯ ಅಂದೆ. ಅವ್ರ ಆ ಕಡೆ ಎಲ್ಲ ಡೆಲ್ಲಿನಿಂದ ಹೊಂಟಾರ್ರಿ ಅವ್ರು. ಭಯ್ಯ ಥೋಡಾ ಬಾತ್ ಕರೋ ಅಂದ್ರ ಪ್ಲೇನೆ ಅವ ಏನ್ ಅನ್ಬೇಕು, ಏ ಪಾಗಲ್ ರಾತ್ ದೋ ಬಸರೆ ಅಬ್ ಕ್ಯಾ ಬಾತ್ ಕರ್ತಾರೆ, ಕಾಸಿ ಆಗಾಯ್ ಪಾಗಲ್. ಅದು ಪಾಗಲ್ ಅಂತೂ ಈಕಿನ ಮತ್ತೆ ದೆವ್ನೇ ಮಾತಾಡ್ತಂತೇಳಿ ಗಪ್ಪು ಕುಂತದ್ರಿ ಅಟೆ. ಮಕ್ಕೋರೆ ಅತ್ತಿ ಇದು ಇಲ್ಲೇ ಅದ, ನಮ್ಮದೇ AC bogie ಅದ. ಏ ಅಪ್ಪ ನರ್ಕೈ ವಾಲ ದೆವ್ವ ಇವು ದೆವ್ವ ಅನ್ಕೋತ ಇಟ್ಟೆ ಕುಂತದ್ರಿ ಮುದುಕಿ. ಆ AC ಬೋಗಿದ ತಣಾಗದ, ಅದು ಅಂಬಿ ಆ ಕಡೆ ಹೋಗಿಲ್ರಿ, ಅದು ತಣ್ಣಗೆ ತಣ್ಣಗೆ ಬಿಟ್ಟದ. ಆಕೆ ಏನಂತಾಳ ನನಗೆ, ಅದು ತಣ್ಣಗೊಂದು.
ಗಾಳಿ ಬಂದ್ ಮಾಡ್ಸಂತಾಳ ನನಗೆ. ಅದೇ ನನ್ನ ಕೈದಾಗ ಅದ ಬಂದ್ ಮಾಡಿಸಲ, ಹಿಡಿದು ಬಂದ್ ಮಾಡಿದ್ರೆ ಹಿಡಿದು ಒಳಗೆ ಹಾಕ್ತಾರೆ ಅಲ್ಲಿ. ಅತ್ತಿ ನಾನೇ ಅಂದ, ಅತ್ತಿ ಅತ್ತಿದು ಏನಿಲ್ಲ ಅನ್ಕೋತ ಅನ್ಕೋತಾನೆ ಮರುದಿನ ಒಂದಕ್ಕೆ ಹೋಗಿ ಹಗಲು ಇಳಿಸ್ತ್ರಿ ಬೆಂಗಳೂರಾಗ. ಮಳಿ ಅಂದ್ರೆ ಮಳಿ ಹೊಂಟಿತ್ತಲ್ಲಿ. ಅಕ್ಕಿ ನಿಂದ್ರೆ ಅತ್ತಿ ಮಳಿ ಹೊಂಟದ ನಿಂದ್ರು, ಇಲ್ಲ ತಮ್ಮ ಜಲ್ದಿ ಮನಿಗೆ ನಡಿ, ಜಲ್ದಿ ಮನಿಗೆ ನಡಿ. ಅದಕ್ಕೇನಾಗದ್ರಿ ಅಂಜು ತೊರಗರ್ಲಾಗತ್ತದ ಅದು. ಅನ್ಕೋತ ಅನ್ಕೋತಾನೆ ಗಡಿ ಬಿಡಿದಾಗ ಅಕ್ಕಿನ ಸೀರೆ ತೊಯ್ತು, ಬ್ಯಾಗ್ ತೊಯ್ತು, ನನ್ನ ಬಟ್ಟೆ ತೊಯ್ತು, ಹಂಗೆ ಹಿಂಗೆ ಮಾಡ್ಕೊಂಡು ನಡಿಯಲಾಗತ್ತಾಳ ನಡಿಯಲಾಗತ್ತಾಳ ಅಂತೇಳಿ ಆ ಸಿಟಿ ಬಸ್ನ್ಯಾಗ ಕುಂತೇವ್ರಿ. ಕುಂತ ಹಂಗೆ ವಾರ್ಸ್ಕೋತ ತಣ್ಣ ಕುಂತ ಮುದುಕಿ ಅಕ್ಕಿನ ಮಗಲಾಗೆ ಒಂದು ಬೆಂಗಳೂರಾಗ ಪಾರ್ಕ್ ಕುಂತದ್ರಿ. ಅವು ಬೆಂಗಳೂರಾಗ ಬ್ಲೂಟೂತ್ ಇರ್ತಾವ್ರಿ, ಅವು ಕಿವ್ಯಾಗ ಇಟ್ಕೊಂಡು ಮಾತಾಡ್ತಾವ, ಯಾರಿಗೆ ಮಾತಾಡ್ತಾವ ಏನು ಸುದ್ದಿ ಅವು. ನಮ್ಮ ಕಡೆ ಅಪ್ಲೆ ಹುಡುಗರಪ್ಲೆ ಇರಲ್ಲ ಅವು. Oh so sweet, where are you going, come here, I love you. ಅಮ್ಮ ಯಾವುದೋ ಒಂದು ಹುಡುಗಿ ಫೋನ್ ಹಚ್ಚಾನ್ರಿ. ಹಚ್ಕೋತ ಹಚ್ಕೋತಾನೆ ಈಕೆ ನಮ್ಮ ಅತ್ತಿಗೆ ನೋಡಿ, oh sweet where are you come ಅಂತ ಆಕಿ ನಮ್ಮ ಅತ್ತಿಗೆ ನೋಡಿ ನಕ್ಕ ಮಗ ಅವ. ಈಕೆ ಕಪ ಹಿಡಿದು ಕೊಟ್ರೆ ಹೇಳ್ತೀನಿ ರೀ, ಅದು ಕಿವ್ಯಾನ ಬ್ಲೂಟೂತ್ ಹಾರಿ ಅದು ಮಗನ್. ನನ್ನ ಗಂಡ ನಕ್ಕಿಲೋ ಬದಮಾಸ 50 ವರ್ಷ ಆದ್ರೂ ನೀ ಯಾವ ಪಾಡ್ ಯಾಕೆ ಹೊಡಿತಾ ಇದ್ದೀರಾ, ಯಾಕೆ ಹೊಡಿತಾ, ಇನ್ನು ಹಲ್ಲು ಕೆಡುತ್ತೀನಿ ಅಂದಳಕಿ. ನೀವು ಹ್ಯಾಂಗಿದ್ದೀರಿ ಅಂದ್ರೆ ಅವ ಯಾವರೇ ಸುಮ್ಮನೆ ಹಲ್ಲು ಕಿಸದ ಅವನ ಹಲ್ಲು ಕೆಡೋದು ಗ್ಯಾರಂಟಿ. ನೀವು ನಮ್ಮ ಭಾಗದ ಹೆಣ್ಮಕ್ಳು. ಅದಕ್ಕೆ ಇವತ್ತೆಷ್ಟು ಗಟ್ಟಿ ಇದ್ದು ನೀವು ಹೊಲ್ದಾಗ ದುಡ್ದು ಮನ್ಯಾಗ ದುಡ್ದು ನೀವು ರೊಟ್ಟಿ ಬಡದು ಗಂಡಗೆ ಬಡದು ಇದು ಇಲ್ಲ ಇದು ರೊಟ್ಟಿ ಬಡದು ಆ ತಾಕತ್ತು ಯಾರಾದ್ರೂ ಇದ್ದು ನಮ್ಮ ಹೆಣ್ಮಕ್ಳ ಬಲ್ಲಿ ಅದ್ರ ಅವ್ವ, ಸಿಕ್ ಸಿಕ್ಕವ್ರ ಬಲ್ಲಿ ಇಲ್ಲ. ಅನ್ಕೊಂಡು ಅನ್ಕೊಂಡು ಏನು ಮಾಡ್ದೇವ್ರಿ, ಆ ಮಲ್ಲೇಶ್ವರಂದಾಗ ಇಳ್ದೇವಿ. ಮಲ್ಲೇಶ್ವರಂದಾಗ ಇಳಿದ್ರಪ್ಲೇನೆ 3 ಅಂತಸ್ತು ಬಿಲ್ಡಿಂಗ್ ಮ್ಯಾಲ ಅಕ್ಕಿ ಸೊಸಿ ಜೀನ್ಸ್ ಪ್ಯಾಂಟ್ ಟೀ ಶರ್ಟ್ ಹಾಕೊಂಡು ನಿಂತಾಳ್ರಿ. ನಾ ಗಣಸ್ ಮಗನೇ ಅದ ನಂದಕ್ಕಿ ಟೀ ಶರ್ಟ್ ಹಾಕೊಂಡು ಲಿಪ್ಟಿಕ್ ಹಚ್ಕೊಂಡು ಹಿಂಗೆ ಹಿಂಗೆ ಮಾಡ್ಕೊಂಡು ನಿಂತಾಳ. ಆಕಿ ಮ್ಯಾಲಿಂದೆ ನಮಗೆ ನೋಡಿ ಬರದೆ ಬಂದು, ಏನ್ ಗುಂಡಣ್ಣ ಅತ್ತೆಗೆ ತೊಯ್ಸ್ಕೊಂಡು ಬಂದೀಯಾ? ಮತ್ತು ಮಳೆಯಾಗೇನು ಬೆಚ್ಚಗೆ ಬರ್ತಾರ, ಏನ್ ಮಾಡ್ತಾರ? ಆ ಮುದುಕಿ ಸಾಯ್ತದ ಯವ್ವ, ಒಳಗೆ ಕರ್ಕೊಂಡೋಗಿ ಒಂದು ಜಲ್ದಿ ಅರ್ಜೆಂಟ್ ಒಂದು ಸೀರೆ ಕೊಡು ಅಂದ್ರನ. ಅವ್ರ ಮನ್ಯಾಗ ಒಟ್ಟೆ ಸೀರೆ ಇಲ್ರಕ್ಕ, ಒಂದು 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 ಸೀರೆ ಇಲ್ಲ. ಅವ್ ಸೀರೆ ಉಟ್ಕೊಂಡಿದ್ ಸಂಸ್ಕಾರ ಇಲ್ಲ. ಇಲ್ಲಿ ಹೋಗ್ಯಾವ ಆ ಕಡೆ ದಿಕ್ಕು ತಪ್ಪದ ಪೂರ. ಅಲ್ಲಿ ಹೋಗಿ ಏನು ಮಾಡ್ಯಾವ್ರಿ, ಅವು jeans pant T shirt nighty ಒಂದಾಗದು foreign ಕಲ್ಚರ್ಗೆ ಹೋಗ್ಯಾವ್ರಿ. ಅದು ಅವ್ರ ಮನ್ಯಾಗ ಒಟ್ಟೆ ಸೀರೆ ಇಲ್ಲ, ಈಕಿನ ಸೀರೆ ತೊಯ್ದು ಹೋಗ್ಯಾವ್ರಿ ಎಲ್ಲ ಒಟ್ಟು ಗಾಡಿ ಬಿಡಿದ ಮಳ್ಯಾಗ. ಅಂದ ಅಕ್ಕಿ ಏನು ಮಾಡ್ಯಾಳ ಸೊಸಿರಿ ಒಂದು ದೊಡ್ಡದು ನೈಟಿ ಕೊಟ್ಟ. ನೈಟಿ ಕೊಟ್ರ ಅತ್ತೆ ಇದೇ ತಗೊಂಡು ಒರ್ಸ್ಕೊಂಡು ಹಾಕೊಂಡು ಬಿಡು, ಅತ್ತೆ ಇದೇ ತಗೊಂಡು ಒರ್ಸ್ಕೊಂಡು ಹಾಕೊಂಡು ಬಿಡು ಅಂತ ಕೊಟ್ಟಾಳ್ರಿ. ಕೊಟ್ಟಿದ ತಕ್ಷಣ ಅದು ಮುದುಕಿ ಏನಕ್ಕೆ ಆಗಲಕ್ಕಂತ ತೊಗೊಂಡು ಒಳಗೆ ಹೋಗ್ಯಾಳ. ಒಳಗೆ ಹೋಗೋದಕ್ಕೆ ಕರೆಂಟ್ ಹೋಗ್ಯಾವ, ಕತ್ತಲು ಗಡಗಾಗ್ಯದ್ರ. ಇದು ಮುದುಕಿ ಏನ್ ಮಾಡ್ಯಾದ್ರಿ, ನಾ ಒಳಗೆ ಹೋಗ್ಲಿಲ್ಲ ಪಾಪ ಹೆಣ್ಮಕ್ಳದಾಗ ಯಾಕೆ ಹೋಗ್ಬೇಕಂತೇಳಿ. ಆಕೆ ಒಳಗೆ ಹೋಗ್ಯಾಳ, ಕತ್ತಲು ಬಿದ್ದದ. ಆ ನೈಟಿ ಬುಡುಕಿನ ಮ್ಯಾಲ ಮಾಡ್ಯಾಳ, ಮ್ಯಾಲಿಂದ ಬುಡುಕು ಮಾಡ್ಯಾಳ. ಒಳಗೆ ಹಂದಿ ಸಿಗಿಬಿದ್ದಂಗೆ ಸಿಗಿಬಿದ್ದಾಳ ಒಳಗೆ. ಏ ಬಾರಿ ರೇಖಾ ಬಿಡಿಸ್ಬಾರಿ ರೇಖಾ, ಆಕೆ ಒಂದ ಸುತ್ತಿ ಬಡ್ದಾಳಗತ್ತ.
ಎದರಾಗ್ರಿ ಇದು? ನೈಟಿದಾಗ್ರಿ ಅವ್ವ. ನಾ ಈ ಮಾತು ಕೇಳ್ತೀನಿ ತಾಯಿ ಅಂದ್ರೆ ಎಷ್ಟು ಮಂದಿ ಕುಂತೀರಿ, ಸೀರೆ ಯಾಂದಾದ್ರೂ ಯಾರಾದ್ರೂ ಕೊಯ್ದು ತೆಗೆದ ಅವ್ವನ ತಲೆ ಮೇಲಿನ ಸೆರಗು, ನಮ್ಮಪ್ಪನ ತಲೆ ಮೇಲಿನ ಟೊಪ್ಪಿ ರುಮ್ಮಲದಿಂದ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂತಂತೇಳಿ ಬಾಲಗಂಗಾಧರ ತಿಲಕರವರು ನನ್ನ ತಾಯಿಯ ಸೆರಗಿನ ಸಂಸ್ಕಾರದ ಚಿಂತನೆ ಹೇಳ್ತಾರೆ ಅವ್ವ. ಸುಮ್ಮಲ್ಲ, ನಮ್ಮವ್ವ ಸದಿ ಹೊಡಿಲಕ್ಕೆ ಹೋಗಿಳ ಅಂತಂದ್ರೆ ಆ ಸದಿ ಹೊಡೆಯೋದು ಬಿಟ್ಟು ನಾವು ಒಳ್ಳಾಕತ್ತಿದ್ದೇವೆ ಅಂದ್ರೆ ತೊಡಿ ಮ್ಯಾಲ ಹಾಕೊಂಡು ಅದೇ ಸೆರಗಿನ್ಯಾಗ ಮುಚ್ಕೊಂಡು ನಮಗೆ ಎದೆ ಹಾಲು ಕುಡಿಸ್ಯಾಳ. ಕಣ್ಣೀರು ಬಂದಿವಿ ಅಂತಂದ್ರೆ ಕಣ್ಣೀರು ವರ್ಷಾಳ, ಅಳ್ಳಾಕತ್ತಿದ್ದೇವೆ ಅಂದ್ರೆ ಗಾಳಿ ಹಾಕಿ ಸೆರಗಿನಿಂದ ಮಂಗಿಸಿರ್ತಕ್ಕಂಥ ನನ್ನ ತಾಯಿಯ ಸೆರಗ್ರಿ ಅವ್ವ. ಅದು ಸುಮ್ಮನೆ ಸಾಮಾನ್ಯ ಅಲ್ಲ ತಾಯಿ ಅಂದ್ರೆ. ಅವೆಲ್ಲ ಹೇಳ್ಕೊತ ಹೋದ್ರ ದೊಡ್ಡ ಕತೆ ಅದ, ಅದನ್ನು ಹೇಳ್ಕೊತ ಹೋದ್ರ ದೊಡ್ಡ ದೊಡ್ಡ ಕತೆ ಅದ ರೀ. ಕಲಬುರಗಿದಾಗ ರೀ ಅವಾಗ ಆಧಾರ್ ಕಾರ್ಡ್ ಚಾಲು ಆದಾಗ ಬಸವ ಕಲ್ಯಾಣ ನೋಡಿ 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 ಹೆಣ್ಮಕ್ಳು ಮುಂದೆ ಹೊಸಪೇಟೆಗೆ ಹೋಗ್ಬೇಕಾಗಿದ್ರು. ಅವ್ರು ನನಗೆ ಕೇಳಿದ್ರು, ಏ ತಮ್ಮ ಹೊಸಪೇಟೆ ಬಸ್ ಯಾವಾಗ ಬರ್ತದ? ಏ ಬರ್ರಿ ಅವ್ವ ಇದೇ ಅದ ಬರ್ರಿ ಅಂತೇಳಿ ಒಂದು 5-6 ಹೆಣ್ಮಕ್ಳು 6-7 ಮಂದಿ ಮುದುಕೇರೇ ಇದ್ದರು ಎಲ್ಲರೂ. ಅಲ್ಲೆಲ್ಲ ಬಸವ ಕಲ್ಯಾಣ ನೋಡಿ ಇದೇ ಬಸ್ ಅದ ಬರ್ರಿ ಅಂತೇಳಿ ನಾ ಕುಂದರ್ಸದ. ಬಸ್ನ್ಯಾಗ ಕುಂತ್ರು, ಬಸ್ ನಡೀತು ನಡೀತು. ಹಂಗೆ ಒಬ್ಬೊಬ್ರು ರೊಟ್ಟಿ ಉಣ್ತಿದ್ರು, ಒಬ್ಬೊಬ್ರು ಅಡಿಕೆ ತಿಂತಿಳು, ಒಬ್ಬ ತಂಬಾಕು ತಿಂತಿಳು. ಬಸ್ ನಡೀತಾ ನಡೀತಾನೆ ಅದ್ರಾಗ ಒಬ್ಬಾಕಿ ಏನಂದಳು, ಏ ಮಲ್ಲವ ಕಲ್ಯಾಣದಾಗ ಏನು ಮಾಡಿದೇವಿ, ಎಲ್ಲರೂ ಮೈ ತಕ್ಕೊಂಡಿದ್ದೇವಿ, ಎಲ್ಲರೂ ಸೀರೆ ಹಂಗೆ ಕಟ್ಕೊಂಡು ಬಂದಿದ್ದೇವಿ, ಒಂಜರ ಹಸಿ ಆಗ್ಯಾವ, ನೀವು ಎದುರು ಎಲ್ಲೆಲ್ಲಿ ಕುಂತೀರಿ ಹಂಗೆ ಒಣಾಕ್ರಿ ಅಂದಳಕಿ. ಒಣಾಕ್ರಿ ಅಂದ್ರ ಪ್ಲೇನೆ ಎಲ್ಲರೂ ಬಿಚ್ಚಿ ಎದುರೇ ಹಾಕಿದ್ರು. ಜೇವರಿಗೆ ದಾಟದ ಮೇಲೆ ಹೇಳ್ತೀನಿ ರೀ ಅವ, ಒಣಗ್ತು ಒಬ್ಬಕ್ಕಿನ ಸೀರೆ, ಅದು ಹಾರಿ ಡ್ರೈವರ್ ಮಾರಿ ಮೇಲೆ ಬಿದ್ದದು ಹೋಗಿ. ಅವ ಡ್ರೈವರ್ ನಾವಂದೇವಿ ಅಪ್ಪ ಬಿತ್ತ ಬಸ್ ಇದು ಆಕ್ಸಿಡೆಂಟ್ ಆಯ್ತು. ಅವಾಗ ಡ್ರೈವರ್ ಏನಂತಾನ ತಂಗಿದೇರೆ, ಏನಂತಾನಂದ್ರೆ, ಈ ಎಂದೆಂದಿಗೂ ಬಸ್ ಆಕ್ಸಿಡೆಂಟ್ ಆಗಲ್ಲ. ಯಾಕಾಗಲ್ಲ ಅಂದ್ರೆ ನನ್ನ ತಲೆ ಮೇಲೆ ಏನು ಬಿದ್ದದಂದ್ರೆ ನೀವು ನನ್ನ ತಾಯಿಯ ಶ್ರೀರಕ್ಷೆ ಬಂದು ನನ್ನ ತಲೆ ಮೇಲೆ ಬಿದ್ದದ್ರಿ ಸರ್, ನನ್ನ ತಾಯಿಯ ಶ್ರೀರಕ್ಷೆ ಬಂದು ನನ್ನ ತಲೆ ಮೇಲೆ ಅದ. ನಾವು ಸಣ್ಣವರಿದ್ದಾಗ ನಮ್ಮವ್ವ ಇದೇ ಸೀರೆ ಉಟ್ಕೊಂಡು ಹರದಿ ಸೀರೆಯನ್ನೇ ಹೊಲ್ಕೊಂಡು, ನಮ್ಮಪ್ಪ ಹರದಿ ದೋತ್ರನ್ನೇ ಹೊಲ್ಕೊಂಡು ನಮಗೆ ಓದಿಸಿ ಬೆರೆಸಿ ದೊಡ್ಡವ ಮಾಡಿ ಇವತ್ತು ನಾ ಡ್ರೈವರ್ ಆಗಿನಿ. ನನ್ನ ತಲೆ ಮೇಲೆ ನಮ್ಮ ಅವ್ವನ ಸೀರೆ ನನಗೆ ಆಶೀರ್ವಾದ ರೂಪದಲ್ಲಿ ಬಿದ್ದದ್ರಿ ಅವ್ವ ಅಂತ ಹೇಳ್ತಾನ್ರಿ ಡ್ರೈವರ್. ಆ ಸೆರಗಿನ ಮಹತ್ವ ಎಷ್ಟು ದೊಡ್ಡದದ ತಾಯಿ ಅಂದ್ರೆ ಅದು ಸಾಮಾನ್ಯ ಮಾತಲ್ಲ. ಇದೇ ಸುನೀಲ್ ಗುಜಗಂಡ ಅಣ್ಣೋರು ಇವತ್ತ ಜಿ ಕನ್ನಡಕ್ಕೆ ಹೋದಾಗ ತನ್ನ ತಾಯಿಯ ಬಗ್ಗೆ ವರ್ಣನೆ ಮಾಡ್ತಾನಂತಂದ್ರೆ ಆತ ಗುಜುಗಂಡ್ ಸುನೀಲ್ ಅಣ್ಣೊಂದು ದೊಡ್ಡ ಗುಣ ಅಲ್ಲ, ಅವ ಈ ನೆಲೊಗ್ಗಿ ಊರಲ್ಲಿ ಹುಟ್ಟಿದ್ದು ದೊಡ್ಡ ಗುಣ, ಅವರವು ಅವನಿಗೆ ಕೊಟ್ಟಿರ್ತಕ್ಕಂಥ ಸಂಸ್ಕಾರದ ದೊಡ್ಡ ಗುಣ ಯವ್ವ. ಅದಕ್ಕೆ ತಾಯಿ ಸಂತೋಷ ಪಡಬೇಕು, ತಂದೆ ಆನಂದ ಪಡಬೇಕು, ನಾವು ಸತ್ತಾಗ ಸ್ಮಶಾನ ಕಣ್ಣೀರಾಗಬೇಕು. ಅಂಥ ಮಕ್ಕಳಾಗಿ ಹುಟ್ಟದೆ ಅಂದ್ರೆ ಈ ಭಾರತ ದೇಶದ ಮಕ್ಕಳಾಗಿ ಹುಟ್ಟಿದ್ದು ಸಾರ್ಥಕ ಆಗ್ತದೆ ಮಕ್ಕಳೇ. ಅವೆಲ್ಲ ಹೇಳ್ಕೊತಾ ಹೇಳ್ಕೊತಾ ಹೋದ್ರ ಸಮಯ ಆಗ್ಲಿಕ್ಕೆ ಆಗೋದಿಲ್ಲ ಅನ್ನೋ ಮಾತನ್ನು ಹೇಳಿ ಕೊನೆಯದಾಗಿರ್ತಕ್ಕಂಥದ್ದು ಅದೊಂದು ಮತ್ತೆ ಇನ್ನೊಂದು ಹೇಳಿ ಮುಗಿಸ್ತೇನೆ. ಅದು ಏನು ಅನ್ಕೋತಾನೆ, ಆಕೆಗೆ ನಂದೇ ಸೀರೆ ತರ ನಂದೇ ಸೀರೆ ಅಂತೇಳಿ ಅದೇ ಕೊಟ್ಟರು. ಮುದಿಕ್ ಹಂಗೆ ಇಟ್ಕೊಂಡು ಮಕ್ಕೊಳ್ತು, ಉಂಡುತು, ನಸಕಿನಾಗ ಎದ್ದುತು. ಎದ್ರಪ್ಲೇನೆ ಏ ತೆಂಬಿಗೆ ತಾರೆ ನಾವು ಹೋಗ್ತೀನಿ ಅಂತಾಳಲ್ಲಿ ಬೆಂಗಳೂರಾಗ. ಅದೇ ನಾನು ಕ್ವಾಲಿ ಅದನ್ನ ತೊಗೊಂಡು ಹೋಲಕ್ಕ. ಆಕಿ ಸೊಸಿ ಅಂದಳು, ಅತ್ತೆ ಹಾಗೆಲ್ಲ ಹಂಗಲ್ಲ, ನಿಮ್ಮೂರಲ್ಲಿ ಹೋಗ್ತೀರಾ, ಇಲ್ಲಿ ಒಳಗಡೆ ಬಾತ್ರೂಮ್ ಇದೆ ಹೋಗ ಅಂತೇಳಿ ಒಳಗೆ ಕಳಿಸ್ಯಾರ್ರಿ. ಅದು ಬಾತ್ರೂಮ್ ನಮ್ಮ ಸ್ಟೈಲ್ ಇಲ್ರಿ, ಹೊರದೇಶದ ಪ್ಲೇ ಅದ. ಅದು ಗುಂಡುಕ ಒಳಗೆ ನೀರ ಬೆಳ್ಳಗ ನೋಡಿ ಇದು ನಮ್ಮ ಅತ್ತೆ ಕುಂದ್ರಾದ ಬಿಟ್ಟು ಅದ್ರ ಸಮೀಪ ಹೋಗಿ ಏನ್ ಮಾಡಕತ್ತಾಳ ಗೊತ್ತೇನ್ರಿ? ಅದಕ್ಕೆ ಮುಟ್ಟಿ ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ಏ ಟೆಂಗ್ ತೊಂಬಾರಿ, ಏ ರೇಖಾ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಏ ಊದಿನ ಕಡ್ಡಿ ತೊಂಬ, ಓಂ ನಮ ಶಿವಾಯ, ಓಂ ನಮ. ಏನತ್ತೆ ಏನ್ ಮಾಡಕ ಸ್ವಲ್ಪ ಆದ್ರೂ ಸೆನ್ಸ್ ಇಲ್ವಾ ನಿನಗೆ? ತಂಗಿ, ನಾ ನಮ್ಮ ಊರಾಗಿದ್ದಾಗ ಹೊಲಕ್ಕೆ ಹೋದಾಗ ಸದಿ ಹೊಡಿಲಿಕ್ಕೆ ಹೋದಾಗ ಗುಂಡಕ್ಕೆ ಮಾಡಿ ಕೆದರಿ ಕೆದರಿ ನೀರು ತೆಗೆದು ನಾ ಸದಿ ಹೊಡೆದಿನಂತೇಳಿ ನನ್ನ ಮಗನಿಗೆ ಓದಿಸಿನಂತೇಳಿ ಇವತ್ತು ನನ್ನ ಮಗ ಬೆಂಗಳೂರಾಗ ನೌಕರಿ ಆಗ್ಯದ ತಂಗಿ. ಇದ್ದಿದ್ದಿಲ್ಲ ಅಂದ್ರೆ ಆತಿದ್ದಿಲ್ಲ, ಅಂಥದೇ ಇವತ್ತು ಈ ಊರಾಗ ಇಟ್ಟಿರಲ್ಲ ಅಂತಾಳಕಿ. ಆಕಿನ ಭಾವನೆ ಆಕಿ ದುಡಿದು ತಿಂತಕ್ಕಂಥ ಭಾವನೆ ಇತ್ತು. ಆದ್ರೆ ಮಕ್ಕಳಲ್ಲಿ ಹೋಗಿ ಸಂಸ್ಕಾರ ಕೆಟ್ಟಿದ್ರಿಂದ ಇವತ್ತು ನಮ್ಮ ಜೀವನದಲ್ಲಿ ದೊಡ್ಡ ಸಮಸ್ಯೆ ಆಗ್ಲಗತ್ತವ್ರವ್ವ. 64 ವಿದ್ಯೆಗಳು, 14 ಕಲೆಗಳು, 6 ಉಪಾಂಗಗಳು, 4 ವೇದಗಳು, ಶಿಕ್ಷಾ, ಕಲ್ಪ, ನಿರಕ್ಷ, ಛಂದಸ್ಸು, ವ್ಯಾಕರಣ, ಮೀಮಾಂಸಶಾಸ್ತ್ರ, ಜ್ಯೋತಿಷಶಾಸ್ತ್ರ, ಅರ್ಥಶಾಸ್ತ್ರ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ, ಅಕ್ಷರ, ಗೋಪರೀಕ್ಷೆ, ಗಜಪರೀಕ್ಷೆ, ಗಣಿತ, ಗಂಧರ್ವ, ಮೂಲಿಕಾ ಸಿದ್ಧಿ, ಗುಟ್ಕಾ ಸಿದ್ಧಿ, ಅಣಿಮ, ಗರಿಮ, ಲಗಿಮ, ಪ್ರಕಾವ್ಯ, ಪ್ರಾಪ್ಯ, ಈಶತ್ವ, ವಶಿತ್ವ, ಇಂದ್ರಜಾಲ, ಮಹೇಂದ್ರಜಾಲ, ಅಗ್ನಿಸ್ತಂಭನ, ವಾಯುಸ್ತಂಭನ, ಜಲಸ್ತಂಭನ. ಏಸು ವಿದ್ಯಾವ ನೋಡ್ರಿ ತಾಯಿ ಅಂದ್ರೆ ಎಲ್ಲ ವಿದ್ಯೆಕ್ಕಿಂತಲೂ ಶ್ರೇಷ್ಠವಾದ ವಿದ್ಯೆ ಯಾವುದಾದ್ರೂ ಇದ್ರೆ ಅದು ಕೋಟಿ ವಿದ್ಯೆಗಿಂತಲೂ ಮೇಟಿ ವಿದ್ಯೆಗೆ ಶ್ರೇಷ್ಠ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ತಮ್ಮ ಬಾಳಿನಲ್ಲಿ ಯಾವಾಗಲೂ ಆನಂದವನ್ನು ಮೂಡಿ ದೇಶ ಕಟ್ತಕ್ಕಂಥ ದೇಶ ಕಾಯುವ ವೀರ ಯೋಧನಿಗೆ, ಅನ್ನ ಕೊಡ್ತಕ್ಕಂಥ ರೈತನಿಗೆ ತಮ್ಮೆಲ್ಲರಿಗೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಬಹಳ ಅದ್ಭುತವಾಗಿ ನಮ್ಮೆಲ್ಲರನ್ನ, ಯಾಕಪ್ಪ ಅಂತ ಕೇಳಿದ್ರೆ ಈ ಭೂಮಿಯ ಮೇಲೆ ನಗು ಅಂತಕ್ಕಂಥದ್ದು ಅಷ್ಟೊಂದು ಸುಲಭವಲ್ಲ. ಆ ನಗು ನಮ್ಮ ಕಷ್ಟ ಕಾರ್ಪಣ್ಯಗಳ ಎಲ್ಲವನ್ನ ದೂರ ಮಾಡ್ತದೆ, ಮತ್ತೆ ಆರೋಗ್ಯವನ್ನು ಕೂಡ ಚೆನ್ನಾಗಿಡ್ತದೆ. ಅದಕ್ಕಾಗಿ ನಮ್ಮೆಲ್ಲರನ್ನ ನಕ್ಕು ನಲಿಸಿರ್ತಕ್ಕಂತಹ ನಮ್ಮ ಕಲಾವಿದರಾಗಿರ್ತಕ್ಕಂತಹ gundanna diggi ಸರ್ ಅವರಿಗೆ ಮತ್ತೊಮ್ಮೆ ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಬೇಕಂತ ಕೇಳ್ಕೊಳ್ತೇನೆ. ಅವರಿಗೆ ಇಲ್ಲಿವರೆಗೆ ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ನಗೆ ಹಬ್ಬವನ್ನು ನಡೆಸಿಕೊಟ್ಟಿರ್ತಕ್ಕಂಥವರಿಗೆ ನಮ್ಮ ಕಮಿಟಿ ವತಿಯಿಂದ ಹಾಗೂ ಗ್ರಾಮದ ವತಿಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.